ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ. Rayara belaku Tv ಯಲ್ಲಿ 4ನೇ ಮಠವಾಗಿ ಬನಶಂಕರಿಯ ಸಮೀಪದಲ್ಲೇ ಇರುವ ರಾಘವೇಂದ್ರ ಸ್ವಾಮಿಯ ಮಠವನ್ನು ಪರಿಚಯ ಮಾಡಿಸಲಿದ್ದೇವೆ. ಪ್ರತಿಯೊಬ್ಬರಿಗೂ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ ದೊರೆಯಲಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸರಳ ಶ್ರೀಮದಾನಂದತೀರ್ಥ ಶ್ರೀರಾಂಭೋಜರ್ವಿವಿಂದ್ಯಾದ್ವದನಭಿಮತಂ ಭೂರಿ ಮೇ ಭೂತಿಹೇತುಃ ಮೂರ್ಧನ್ಮೇಶೋಂಜಲಿರ್ಮೇ ದೃಢತರಜಗತೆ ಬಧ್ಯತೆ ಬಂಧಪಾಶ ಕ್ಷೇತ್ರೇ ಧಾತ್ರೇ ಸಖಾನಾಂ ಭಜತಿ ಭುವಿ ಭವಿಷ್ಯದ್ವಿಧಾತ್ರೇ ದ್ವಿವರ್ತ್ರೆ ಹರಿಃ ಓಂ ಶ್ರಿಯಪತ್ಯೇ.
ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಜಯತೀರ್ಥರ ಗ್ರಂಥಕ್ಕೆ ಪರಿಮಳ ಅಂತ ಹೇಳಿ ವಿಶ್ಲೇಷಣೆ ಮಾಡಿದ್ದಾರೆ, ಒಂದು ಟಿಪ್ಪಣಿ ಬರೆದಿದ್ದಾರೆ. ಅದು ಹೇಗೆ ಅಂದರೆ, ಜಯತೀರ್ಥ ಮಧ್ವಾಚಾರ್ಯರ ಗ್ರಂಥ ಬಹಳ ಕಷ್ಟ, ಅದನ್ನು ಚೆನ್ನಾಗಿ ಹಿಂಜಿ ಹಿಂಜಿ ಅರ್ಥ ಆಗುವಂತೆ ಬರೆದಿರ್ತಕ್ಕಂಥವರು ಶ್ರೀಮದ್ ಜಯತೀರ್ಥರು. ಅದು ನಮ್ಮಂಥವರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಅದನ್ನು ಇನ್ನೂ ಸರಳವಾಗಿ ಬರೆದಿರ್ತಕ್ಕಂಥವರು ರಾಘವೇಂದ್ರ ಸ್ವಾಮಿಗಳು. ಈ ಪರಿಮಳ ಗ್ರಂಥ ಅತ್ಯದ್ಭುತವಾಗಿರ್ತಕ್ಕಂತಹ ಗ್ರಂಥ. ಒಂದೊಂದು ಟೀಕಾರಾಯರ ಪದಗಳಿಗೂ ಸಹ ವಿಶೇಷ ಅರ್ಥಗಳನ್ನು ತಿಳಿಸಿ ಬರೆದಿರ್ತಕ್ಕಂತಹ ಗ್ರಂಥ ಅದು ಪರಿಮಳ. ಅದಕ್ಕೆ ಪರಿಮಳ ಅಂತಂದು ಯಾಕೆ ಕರೀತಾರೆ ಅಂತಂದರೆ, ಟೀಕಾಕೃತ್ಪಾದರ ಸೊಬಗನ್ನು, ಅದರ ಸುವಾಸನೆಯನ್ನು ಹರಡತಕ್ಕಂಥ ಗ್ರಂಥ ಪರಿಮಳ. ಆದ್ದರಿಂದ ಅದಕ್ಕೆ ಪರಿಮಳ ಅಂತಂದು ಕರೀತಾರೆ. ಹೀಗಾಗಿ ಇಡೀ ಮಾಧ್ವ ಸಮಾಜಕ್ಕೆ ಜಯತೀರ್ಥರು, ವ್ಯಾಸರಾಜರು, ವಾದಿರಾಜರು, ವಿಜಯೇಂದ್ರ ಸ್ವಾಮಿಗಳು, ರಘುತ್ತಮರು, ರಾಘವೇಂದ್ರ ಸ್ವಾಮಿಗಳು ಇವರೆಲ್ಲರೂ ಸಹ ಮಹದುಪಕಾರ ಮಾಡಿದ್ದಾರೆ. ಎಲ್ಲರೂ ಸಹ ಜಯತೀರ್ಥರನ್ನು ಹಾಡಿ ಕೊಂಡಾಡಿ ಹೊಗಳ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.
ಭ್ಯೋ ನಮಃ. ಹರಿಃ ಓಂ. ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭವತ್ವರ್ಯಮಾ ಶಂ ನ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣುರುರುಕ್ರಮಃ. ನಮೋ ಬ್ರಹ್ಮಣೇ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸೆ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತ ತದ್ವಕ್ತಾರಮವತ ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಫಲವನ್ಮಾತಂಗಮದ್ಯದ್ಘಟ ಕುಂಭೋಚ್ಛಾದ್ರಿವಿಪಾಟನಾಧಿಕಪಟು ಪ್ರತ್ಯೇಕವಜ್ರಾಯಿತಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತಸುನಖರಾದಾರಿತಾರಾತಿದೂರ ಭಾವಿತಾನಾಕಿವೃಂದೈಃ ಲಕ್ಷ್ಮೀಕಾಂತಸಮन्तತೋऽಪಿ ಕಲಯನ್ನೈವೇಗಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋ ಅಪಾಸ್तं ರಸೋ ಯೋಸ್ತಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮವಿಸ್ಫುಲಿಂಗವದಿತ ಬ್ರಹ್ಮೇಶ ಶಕ್ರೋತ್ತರಾಃ. ಹರಿಃ ಓಂ.
ಓಂ ಆಪ್ಯಾಯ ಸ್ವಸಮೇತುತ ವಿಶ್ವತಃ ಸೋಮವೃಷ್ಣ್ಯೋ ಗುರುವಂತರ್ಗತ ಸರ್ವಗುರು ಜಯತೀರ್ಥ ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಮೂಲರಾಮಚಂದ್ರ ಪ್ರಭೋ ಪಯಸ್ನಾನಂ ಸಮರ್ಪಯಾಮಿ. ಓಂ ಶ್ರೀಮದ್ವಿಷ್ಣಂಗ್ರನಿಷ್ಠಾ ಅತಿಗುತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀಧವಲಿತಗುಫಾ ಪ್ರೇಮಭಾರಂ ಭವಾರ ಉತ್ಕಂಠಾ ಕುಂಠಕೋಲಾಹಲಜವಿದಿತಾ ಜಸ್ರಸೇವಾನುರುದ್ಧ ಪ್ರಾಜ್ಞಾತ್ಮಜ್ಞಾನದೂತಂ ದತಮತಸುಮನೋ ಮೌಲಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಕಟನ ಸದಟಾತ್ಕಾರ ಸಂಗೃಹ್ಯಮಾಣ ಪ್ರಾಂತ ಪ್ರಗ್ರಂಗ್ರಿಪೀಠೋತ್ಥಿತ ಕನಕರಜ ಪ್ರಾಣಾಮರ್ಪಕಾಣಾಂ ಶಿರಾಂ ಏತೇಷಾಮೇಷದೋಷ ಪ್ರಮೋಹಿತಮನಸಾಂ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಮರ್ಂ ಪಾರಮೇಷ್ಟ್ಯಂ ಪದಮಪವಿಪದಃ ಪ್ರಾಪ್ತುರಾಪನ್ನ ಪುಂಸಾಂ. ಹರಿಃ ಓಂ. ದಧಿಕ್ರಾವಣೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರಣ ಪರಪ್ರಣ ಆಯುಂ ಶಿತಾರಿಷತೆ. ಹರಿಃ ಓಂ. ದಧಿಕ್ರಾವಣೋ ಅಕಾರಿಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರಪ್ರಣ ಆಯುಂ ಶ್ರೀ ರಾಘವೇಂದ್ರ ಗುರುವಂತರ್ಗತ ಜಯತೀರ್ಥ ಗುರುವಂತರ್ಗ ಸರ್ವಗುರುವಂತರ್ಗ ಭಾರತಿ ನರ್ಪಯಾಮಿ. ಹರಿಃ ಓಂ. ಘೃತಂ ಮಿಮಿಕ್ಷ ಘೃತಮಸ್ಯ ಯೋ ನಿರ್ಘೃತಶ್ಚ್ಯುತ ಘೃತಮಸ್ಯ ಧಾಮ ಅನುಷ್ವದಮಾಮಹಮಾದಯಸ್ವ ಸ್ವಾಹಾ ಕೃತಂ ವೃಷಭವಕ್ಷಿ ಹವ್ಯೋ ಮಧುಕ್ಷರಂತಿ ಸಿಂಧವಃ ಮಾರ್ಧ್ವೀನ ಸಂತೋಷಧೀಃ ಮಧುನಕ್ತಮುದೋಷಸೆ ಮಧುಮತ್ಪಾರ್ಥಿವಂ ರಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗಂ ಅಸ್ತು ಉದ್ಯದ್ವಿದ್ಯುತ್ಪ್ರಚಂಡಾಂ ನಿಜರಚನಕರವ್ಯಾಪ್ತಲೋಕಾವಕೋಪಶಮದ ಸದಯ ಸ್ನೇಹಃ ಶಂಭುಪೂರಃ ಪ್ರೋದ್ಯದ್ವಿದ್ಯಾನವದ್ಯದ್ಯುತಿಮಣಿಕಿರಣಶ್ರೇಣಿ ಸಂಪೂರಿತಾ ವಜ್ರತಮಸೆ ಜಗಜ್ಜನ್ಮಸ್ಯೇಮ ಪ್ರಳಯರಚನಾಶೀಲವಪುಷೆ ನಮೋ ಅಶೇಷಾಂ ನಾಯ ಪ್ರತಿವುದಯ ದೀಪ್ತಾಯ ಹರಯೇ. ಹರಿಃ ಓಂ. ಶ್ರಿಯಪತ್ಯೇ ನಿತ್ಯಃ ವಿಮಿತಗುಣಮಾಣಿಕ್ಯವಿಗತ ಪ್ರಭಾಜಾಲೋಲ್ಲಾಸೋಪಹತ ಸಕಲಾವಜ್ಜತಮಸೆ ಜಗಜ್ಜನ್ಮಸ್ಯೇಮ ಪ್ರಳಯರಚನಾಶೀಲವಪುಷೆ ನಮೋ ಅಶೇಷಾಂ ನಾಯ ಪ್ರತಿವುದಯ ದೀಪ್ತಾಯ ಹರಯೇ. येन ಪ್ರಾದುರ್ಭಾವಲಯ ಯತ್ತಾರಿಗೋತಂ ಅಂತರತ್ನನ್ನ ಜರಜರಯಿತ ಜನ್ಮ ಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ನೋರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣಬೃಹತೀಂ ಶಾಶ್ವತೀಮಾಶು ದೇವಾ. ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣಲ್ಲಯೇ ರೂಪ್ಯಪೀಠಾಭಿಧಾನೆ ತತ್ರಾಪಿ ಬ್ರಹ್ಮಜಾತಿ ತ್ರಿಭುವನ ವಿಗತೆ ಮಧ್ಯಗೇಹಾಖ್ಯಗೇಹೇ ಪಾರಿವ್ರಾಜ್ಯ.
ಕೋಣನಕುಂಟೆಯ ಶ್ರೀ ಗುರುರಾಘವೇಂದ್ರ ಸೇವಾ ಟ್ರಸ್ಟ್ನ ಅಧ್ಯಕ್ಷನಾಗಿ ನಾನು ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕೋಣನಕುಂಟೆ ಅವಾಗಿನ್ನೂ 1990ರ ಸುಮಾರು ಅನಿಸುತ್ತೆ. ಆಗಿನ್ನೂ ಹೊಸ ಹೊಸ ಬಡಾವಣೆಗಳು ಕೋಣನಕುಂಟೆಯ ಸುತ್ತಮುತ್ತ ಅಭಿವೃದ್ಧಿ ಆಗ್ತಾಯಿತ್ತು. ಈ ಬಡಾವಣೆಯ ನಿವಾಸಿಗಳಾಗಿ ಇಲ್ಲಿನ ಶೈಕ್ಷಣಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲು ಸಮಾನ ಮನಸ್ಕರಾದ ಅನೇಕರು ಮುಂದೆ ಬಂದರು. ಅವರವರ ವಲಯದಲ್ಲಿ ಕೆಲಸಗಳನ್ನು ಮಾಡಿ ಸಾಮಾಜಿಕ ಅಭಿವೃದ್ಧಿಯನ್ನು, ಧಾರ್ಮಿಕ ಅಭಿವೃದ್ಧಿಯನ್ನು ಈ ಒಂದು ಸ್ಥಳದಲ್ಲಿ ನೆರವೇರಿಸಲಿಕ್ಕೆ ಅನುಕೂಲ ಆಯಿತು. ಅನೇಕ ಧಾರ್ಮಿಕ ಮನೋಭಾವದ ವ್ಯಕ್ತಿಗಳು ಸೇರಿ ಕೋಣನಕುಂಟೆಯಲ್ಲಿ ಮೊದಲ ಬಾರಿಗೆ ಒಂದು ಗಣೇಶನ ದೇವಸ್ಥಾನವನ್ನು ಪ್ರಾರಂಭ ಮಾಡಿದರು. ಅನಂತರ ಶ್ರೀನಿವಾಸನ ದೇವಸ್ಥಾನ ನಿರ್ಮಾಣವಾಯಿತು. ದೇವರಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳಂದರೆ ಮಂಚಾಲಿ ರಾಗಪ್ಪ, ವೆಂಕಪ್ಪ ಬಂದ ಮೇಲೆ ರಾಗಪ್ಪ ಯಾಕೆ ಬರಬಾರ್ದು ಅಂತ ನಾವು ಅನೇಕರು ಯೋಚನೆಯನ್ನು ಮಾಡಿದ್ವಿ. ಧಾರ್ಮಿಕ ಮನೋಭಾವದ ಹಲವು ಮಂದಿ ಸೇರಿ ಇಲ್ಲಿ ಅಖಿಲ ಭಾರತ ಮಾಧ್ವ ಮಹಾಮಂಡಲದ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿದ್ವಿ. ಕೆಲವು ದಿನಗಳ ಅನಂತರ ರಾಘವೇಂದ್ರ ಸೇವಾ ಸಮಿತಿ ಎನ್ನುವ ಒಂದು ಸಮಿತಿಯನ್ನು ಮಾಡಿ ಟೀಚರ್ಸ್ ಕಾಲೋನಿ, ಸುಪ್ರಜಾನಗರ, ಶ್ರೀನಿಧಿ ಬಡಾವಣೆ ಇನ್ನಿತರ ಸ್ಥಳಗಳಲ್ಲಿ ಭಕ್ತರ ಮನೆಗಳಲ್ಲಿ ಧಾರ್ಮಿಕ ಪ್ರವಚನವನ್ನು ಏರ್ಪಾಟು ಮಾಡೋದು, ರಾಯರ ಆರಾಧನೆ ಕಾರ್ಯಕ್ರಮವನ್ನು ಅವರವರ ಮನೆಗಳಲ್ಲೇ ಮಾಡಿಸೋದು, ಹೀಗೆ ಪ್ರಾರಂಭ ಮಾಡಿದ್ವಿ. ಅನಂತರದಲ್ಲಿ ನಮ್ಮ ವ್ಯಾಪ್ತಿ ತುಂಬ ದೊಡ್ಡದಾಯಿತು. ಆರಾಧನೆಗೆ ಸ್ಥಳಾವಕಾಶವೇ ಇಲ್ಲದಾಯಿತು. ಮನೆಗಳಲ್ಲಿ ಮಾಡುವುದು ಕಷ್ಟವಾಯಿತು. ಏಕೆಂದರೆ ರಾಯರ ಆರಾಧನೆ ಸಾಮಾನ್ಯವಾಗಿ ಮಳೆಗಾಲದಲ್ಲೇ ಬರುತ್ತೆ. ಅದರಿಂದ ಸೌದಾಮಿನಿ ಕಲ್ಯಾಣ ಮಂಟಪದಲ್ಲಿ ಹಲವು ವರ್ಷಗಳ ಕಾಲ ಆರಾಧನೆಯನ್ನು ನೆರವೇರಿಸಿದವು. ಅನಂತರದಲ್ಲಿ ಗುರುರಾಘವೇಂದ್ರ ಸೇವಾ ಟ್ರಸ್ಟ್ ಅನ್ನುವ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿ ದಾನಿಗಳ ಸಹಾಯದಿಂದ ಈಗ ಇರ್ತಕ್ಕಂಥ ವಿಶಾಲವಾದ ನಿವೇಶನವನ್ನು ನಾವು ಖರೀದಿ ಮಾಡಿದ್ವಿ. ಈಗಿರ್ತಕ್ಕಂಥ ನಿವೇಶನ ಸುಮಾರು 100 ಅಡಿ ಮತ್ತು 120 ಅಡಿ ವ್ಯಾಪ್ತಿಯಲ್ಲಿ ಬರುತ್ತೆ.
ಶಕ್ತೋನ್ಯೋ ರಾಘವೇಂದ್ರ ನ ವಿದ್ಯತೆ. ಚಂದ್ರಾಕಂಬವಜಕೌಣ್ಯಾಗ್ನಾಯೇ ಚೇಂದ್ರಿಯೋದ್ಭವಾಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. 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 ಓಂ ಶ್ರೀ ರಾಘವೇಂದ್ರಾಯ ನಮಃ.
ರುದ್ರಸ್ಸಹಸ್ರಾಕ್ಷರೋ ಮಂತ್ರಶ್ಚಂದ್ರಾಂ ಸೌಭಸ್ರಗೃಹೇ ಅಮೃತಾಂಶೋ ಭೋಗಾಂಶೋ ಔಷಧಂ ಜಗತಸ್ಸೇತು ಸತ್ಯಧರ್ಮಪರಾಕ್ರಮಃ ಭೂತಭವ್ಯಭವನ್ನಾಥ ಪವನಃ ವಾಮನಃ ಕಾಮಃ ಕಾಮಭುಕ್ಕಾಂತ ಕಾಮಃ ಕಾಮಪ್ರದಃ ಪ್ರಭುಃ ವಿವಾದಿರ್ವಿವಾವರ್ತೋ ಅನೇಕಮಾಯೋ ಮಹಾಶನಃ ಅದೃಶ್ಯೋ ವ್ಯಕ್ತರೂಪಶ್ಚ ಸಹಸ್ರಜಿತ್ ಅನಂತಜಿತ್ ಇಷ್ಟೋ ವಿಶಿಷ್ಟಶಿಷ್ಟೇಷ್ಟ ಶಿಖಂಡೀ ಕ್ರೋಧಃ ಕ್ರೋಧಕರ್ತಾ ವಿಶ್ವಬಾಹುರ್ಮಹೀಧರಃ ಅಚ್ಯುತಪ್ರಾಣಃ ಪ್ರಾಣದೋ ವಾಸಮಾನಃ ಅಪಾಂಗಧಿಷ್ಠಾನಮಪ್ರಮತ್ತಪ್ರತಿಷ್ಠಿತಃ ಸ್ಕಂದಸ್ಕಂದಧರೋ ಗುಹ್ಯೋ ವರದೋ ವಾಯುವಾಹನಃ ವಾಸುದೇವೋ ಬೃಹದ್ಭಾನುರಾದಿದೇವಃ ಪುರಂದರಃ ಅಶೋಕಸ್ತಾರಣಸ್ತಾರಶೂರಶೌರ್ಯಶೀರ್ಷಣಃ ಅನುಕೂಲಶ್ಚತಾವಕ್ರಃ ಪದ್ಮೀ ಪದ್ಮವಿಭೀಷಣಃ ಪದ್ಮನಾಭೋ ರವೀಂದ್ರಾಕ್ಷ ಪದ್ಮಗರ್ಭಶರೀರವತ್ ಮಹರ್ಷಿವೃತ್ತೋ ವೃದ್ಧಾತ್ಮಾ ಮಹಾಕ್ಷೋ ಗರುಡಧ್ವಜಃ ಅತುಲಕ್ಷಣಭೋ ಭೀಮಃ ಸಮಯಜ್ಞೋ ಹವಿರ್ಹರಿಃ ಸರ್ವಲಕ್ಷಣಲಕ್ಷಣ್ಯೋ ಲಕ್ಷ್ಮೀವಾನ್ ಸುವಿಚಿಂತ್ಯಃ ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಮಹೀಧರೋ ಮಹಾಭಾಗೋ ವೇಗವಾನವಿದಾಶಿತಃ ಉದ್ಭವಕ್ಷೋಭಣೋ ದೇವಃ ಶ್ರೀಗರ್ಭಃ ಪರಮೇಶ್ವರಃ वीरः माधवो मधुः अतीन्द्रियो महामायो महोत्सवो महाबलः महाबुद्धिर्महावीर्यो महाशक्तिर्महाद्युतिः अनिर्देशवपुष्टेमानमेयात्मा महातीर्थ महेश्वासो महीभर्ता श्रीनिवासः सदाङ्गतिः अनिरुद्धः सुरानन्दो गोविन्दो गोविदामुदिः मरीचिर्दमनो।
ವಂದೇ ಮಂದಾಕಿನಿ ಸತ್ಸರಿತಮಲಜಲಾಶೇಕಸಾಧಿಕ್ಯಸಂಗಂ ವಂದೇಕಂ ದೇವಭಕ್ತ್ಯಾ ಭವಭಯದಹನಂ ಸಜ್ಜನಾನ್ಮೋದಯಂತಂ ಸುಬ್ರಹ್ಮಣ್ಯಾಖ್ಯಸೂರೇಃ ಸುತೈಸುರುಷಂ ಕೇಶವಾನಂದತೀರ್ಥ ಶ್ರೀಮತ್ಪಾದಾಬ್ಜಭಕ್ತಸ್ತುತಿಮಕುತ ಹರೇರ್ವಾಗಿದೇವಸ್ಯ ಚಾಸ್ಯ ತತ್ಪಾದಾರ್ಚಾದರೇಣ ಕೃತವದರ ಸನ್ಮಾಲಯಾತ್ಯೇತಯಾಯೇ ಸಂರಾಧ್ಯಾಮೋ ನಮಂತೆ ಪ್ರತತಮತಿಗುಣಾನ್ ಮುಕ್ತಿಮೇತೆ ವ್ರಜಂತೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಯರ ಮಠದೊಂದಿಗೆ ನಾವು ನಿಮ್ಮ ಮುಂದೆ ಬರಲಿದ್ದೇವೆ. ನಮಸ್ಕಾರ. ನಿಮ್ಮ ಪ್ರೋತ್ಸಾಹ ಹೀಗೆ ರಾಯರ ಬೆಳಕು Tv ಮೇಲೆ ಇರಲಿ.